Hey guys, welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮೂರನ್ನು ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಓಕೆ, ಇವತ್ತಿನ ತಮ್ಮನೇ ನೋಡಿದಾಗಲೇ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಏನು ಅಂತ. ಸೊ ಎಸ್, ಇವತ್ತಿನ ವಿಡಿಯೋ ಬಂದು ನಿಮ್ಮ ಸ್ಕಿನ್ನ ಹೇಗೆ ಗ್ಲೋ ಮಾಡ್ಕೊಳ್ಳೋದು, ನಿಮ್ಮ ಸ್ಕಿನ್ನ ಹೇಗೆ ಕಲರ್ಫುಲ್ ಮಾಡ್ಕೊಳ್ಳೋದು ಅನ್ನೋದು ಹೋಮ್ ರೆಮಿಡಿ ತಂದಿದ್ದೀನಿ ಇವತ್ತು. ಸೊ ಅದು ಒನ್ ಟೂ ಎರಡೇ ಎರಡು ಇಂಗ್ರೀಡಿಯೆಂಟಿಂದ ನಿಮ್ಮ ಸ್ಕಿನ್ನ ಗ್ಲೋ ಮಾಡ್ಕೋಬೋದು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಮ್ಮಂಥವ್ರಂತೂ ಬಡವರು ಒಂದು ಪಾರ್ಲರ್ಗೆ ಹೋಗೋಕ್ಕೆ ಎಲ್ಲ ಆಗಲ್ಲ ಅಲ್ವಾ? ಸೊ ನಿಮ್ಮ ನಿಧಿ ಇಲ್ಲೇ ನಿಮಗೋಸ್ಕರ ಒಂದು ಹೋಮ್ ರೆಮಿಡಿ ತಂದಿದ್ದಾಳೆ. ಏನದು, ಏನು ಹಾಕೊಂಡ್ರೆ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ ನೀವು ಕೇಳೋದಾದ್ರೆ ಬನ್ನಿ ಏನು ಅಂತ ನೋಡೋಣ. ಸೊ ನಾನಿಲ್ಲಿ ಏನು ತಗೊಂಡಿದ್ದೀನಿ ಅನ್ನ ಏನಂದರೆ ಅರ್ಶಿನ ಗೊತ್ತಲ್ವಾ ನಿಮಗೆ, ಅರ್ಶಿನ ತಗೊಂಡಿದ್ದೀನಿ, ಹಾಗೆ ಹಾಲಿನ ಕೆನೆ ಹಾಲಿನ ಕೆನೆನ ತಗೊಂಡಿದ್ದೀನಿ. ಸೊ ಅದು ಎರಡನ್ನೂ ಹಾಕಿದ್ದೀನಿ ಅಷ್ಟೇ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಬಂದಿದ್ದೀನಿ. ಸೊ ಇವಾಗ ಅಪ್ಲೈ ಮಾಡೋಣ ಬನ್ನಿ. ನಾನೀಗ ಅಪ್ಲೈ ಮಾಡ್ತಿದ್ದೀನಿ. ಸೊ ಗೈಸ್, ನಾನೀಗ ಇದು ಫುಲ್ ಅಪ್ಲೈ ಮಾಡಿ ಸಿಗ್ತೀನಿ. ನೋಡಿ ಗೈಸ್, ಈಗ ನಾನು ಫುಲ್ ಅಪ್ಲೈ ಮಾಡಿ ಬಂದಿದ್ದೀನಿ. ನೋಡಿ, ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಸೊ ಇದನ್ನ ಒಂದು ಟ್ವೆಂಟಿ ಮಿನಿಟ್ಸ್ ನಾವು ಬಿಟ್ಬಿಡ್ಬೇಕು ಹೀಗೆ.
ಟೆನ್
ಟ್ವೆಂಟಿ ಮಿನಿಟ್ಸ್ ಅಥವಾ ತರ್ಟಿ ಮಿನಿಟ್, ನೀವು ಎಷ್ಟೊತ್ತು ಇಡ್ತೀರಾ?
fifteen fifteen minutes
Maximum fifteen minutes ಇರಬೇಕು, ಓಕೆನಾ? ನೀವು ಆಮೇಲೆ ಎಷ್ಟೊತ್ತಾದ್ರೂ ಇರ್ಬೋದು.
ಅದು ಬೆಚ್ಚಗಿನ
ಅದು ಬೆಚ್ಚಗಿರೋ ನೀರಲ್ಲಿ ನೀವು ವಾಶ್ ಮಾಡಬೇಕು. ಸೊ ಇದು ಡ್ರೈ ಆದ್ಮೇಲೆ ನಾನು ಸಿಗ್ತೀನಿ ನಿಮಗೆ. ಫೇಸ್ ವಾಶ್ ಮಾಡಿ ತೋರಿಸ್ತೀನಿ ಹೇಗಾಗಿದೆ ಅಂತ, ಓಕೆನಾ? ಓಕೆ, ಅಲ್ಲಿವರೆಗೆ ನಾನೊಂದು ಶಾರ್ಟ್ ಹಾಕಿರ್ತೀನಿ, ನೋಡ್ತಾ ಇರಿ, ಓಕೆನಾ? ಡನ್. ಸೊ ಗೈಸ್ ನೋಡಿ ಹೀಗಾಗಿದೆ. ನಾನು ಅಪ್ಲೈ ಮಾಡಿ ಟೆನ್ ಮಿನಿಟ್ಸ್ ಆಯಿತು. ಸೊ ನೋಡಿ ಫುಲ್ ಇದಾಗಿದೆ. ಸೊ ನಾನು ಇವಾಗ ವಾಶ್ ಮಾಡ್ಕೊ ಬರ್ತೀನಿ, ನಿಮಗೆ ತೋರಿಸ್ತೀನಿ ಹೇಗಾಗಿರುತ್ತೆ ಸ್ಕಿನ್ನು ಅಂತ. ವೆಯ್ಟ್ ಮಾಡಿ, ಟೂ ಮಿನಿಟ್ ವೆಯ್ಟ್. ಸೊ ನೋಡಿ ಹಿಂಗಿದೆ ಸ್ಕಿನ್. ಸೊ ಗೈಸ್, ನಾನೀಗ ನೋಡಿ ಜಸ್ಟ್ ಫೇಸ್ ವಾಶ್ ಮಾಡಿ ಬಂದೆ, ಏನೂ ಅಪ್ಲೈ ಮಾಡಿಲ್ಲ. ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿದೆ ನನ್ನ ಸ್ಕಿನ್ ಈಗ ಅಂತ. ಸೊ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ ಡೈಲಿ ಅಂತ ಏನಲ್ಲ, ವೀಕ್ಲಿ ಟೂ ಟೈಮ್ ಯೂಸ್ ಮಾಡ್ಬೋದು. ಸಾರಿ ಹಾಂ ಸಾರಿ ಟೂ ಟೈಮ್ಸ್ ಯೂಸ್ ಮಾಡ್ತಿದ್ದೀನಿ ನಾನು, ವೀಕ್ಲಿ ಟೂ ಟೈಮ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ ನನ್ನ ಸ್ಕಿನ್ ಸಾಫ್ಟ್ ಆಗಿದೆ ನೋಡಿ.
ನೀಟಾಗಿ ಫೇಸ್ ವಾಶ್ ಮಾಡಿ ಬಂದೆ. ನೋಡಿ ಸಾಫ್ಟ್, ನಮ್ಮಮ್ಮ ಕೂಡ ಸಾಫ್ಟಾಗಿದೆ ಅಂತಿದ್ರು. ನಾನು ಅಮ್ಮನ ಕೇಳ್ತಿದ್ದೆ, ಅಮ್ಮ ನನಗೆ ನಾನು ಕ್ರೀಮ್ ತಗೊಳ್ಳು ಅಂತ. ಬೇಡ, ನಿಮಗೆ ಮನೆಯಲ್ಲೇ ಮಾಡ್ಕೋಬೋದು, ನಾನು ಹೇಳ್ಕೊಡ್ತೀನಿ ಅಂತ ಅಮ್ಮ ಕೂಡ ನನಗೆ ಹೆಲ್ಪ್ ಮಾಡಿದ್ರು ಇದು ವಿಡಿಯೋ ಮಾಡೋದಕ್ಕೆ. ಸೊ ಇದನ್ನು ನೀವು ಅಪ್ಲೈ ಮಾಡಿದ್ರೆ ನಿಮ್ಮ ಸ್ಕಿನ್ ಸೋ ಸಾಫ್ಟ್ ಆಗುತ್ತೆ, ಬ್ಯೂಟಿಫುಲ್ ಆಗುತ್ತೆ. ನೀವು ಮುಟ್ಟಿದ್ರೆ ನೋಡಿ ಸಾಫ್ಟಾಗಿ ಆಗುತ್ತೆ, ಕೈಗೆ ಎಷ್ಟು ಚೆನ್ನಾಗಿ ಸಿಗುತ್ತೆ ಸಾಫ್ಟಾಗಿ. ಸೊ ಇದು ನೀವು ಟ್ರೈ ಮಾಡಿ. ಇವಾಗ ನಾನು ಹೇಗೋ ರೆಡಿ ಆಗಬೇಕು, ನಾನು ಲೈವ್ಗೆ ಹೋಗಬೇಕು ಸಿಕ್ಸ್ಗೆ. ಸೊ ಅದು ಹೇಗೆ ರೆಡಿ ಆಗ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ನೋಡ್ಬೋದಲ್ಲ, ನೋಡ್ಬೋದು ನೀವು. ನೋಡಿ ಎಷ್ಟು ಸಾಫ್ಟಾಗಿ ನನ್ನ ಸ್ಕಿನ್. ನೀವು ಕೂಡ ಟ್ರೈ ಮಾಡಿ. ಬನ್ನಿ, ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನಾನು ರೆಡಿ ಆಗ್ತೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಸೊ ಗಾಯ್ಸ್ ನೋಡಿ, ಫೈನಲಿ ರೆಡಿ ಇದ್ದೀನಿ ನಾನು. ಈಗ ಸಿಕ್ಸ್ಗೆ ಲೈವ್ಗೆ ಹೋಗಬೇಕು. ಇವತ್ತು ಇಂದ ಸ್ಟಾರ್ಟ್ ಮಾಡಿದ್ದೀನಿ ಆರು ಗಂಟೆ ಲೈವ್, ನೋಡುವ ಹೇಗಾಗುತ್ತೋ ಗೊತ್ತಿಲ್ಲ. ಸೊ ನಿಮಗೆ ಇದು ಇಷ್ಟ ಆಯಿತು ಅನ್ಕೋತೀನಿ ಈ ವಿಡಿಯೋ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ that ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನನ್ನ ಬೆಳೆಸಿ ಅಂತ ಕೇಳ್ಕೊತೀನಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ದಯವಿಟ್ಟು. ಸೊ ನಾನು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು, ನಿಮ್ಮ ಹೆಲ್ಪ್ ಬೇಕೇ ಬೇಕು. ಸೊ ಸಪೋರ್ಟ್ ಮಾಡ್ತಾ ಇದ್ದೀರಾ, keep supporting me. Bye guys, ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ keep watching Nidhi vlogs Kannada videos. Bye bye, ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.